गाजा में रमजान का महीना था, मैंने स्पेशल एनवॉय भेजा था इजराइल के प्रधानमंत्री, राष्ट्रपति सबसे मिलना का। मैंने कहा समझाइए इनको कि कम से कम रमजान में गाजा में बम्बार्डिंग यानी हमले न करें, और उन्होंने पालन करने का भरपूर प्रयास किया। आखिर आखिर में 2-3 दिन लड़ाई हो गई।
ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಮುಗೀತಾ ಇದ್ದಂತೆ ಮುಸ್ಲಿಂ ವಿರೋಧ ದ್ವೇಷ ಭಾಷಣ ಆರಂಭಿಸಿದ್ದ ಪ್ರಧಾನಿ ಮೋದಿಯವರು ಈಗ ಡ್ಯಾಮೇಜ್ ಕಂಟ್ರೋಲ್ ಮಾಡಲು ಸರ್ಕಸ್ ಮೇಲೆ ಸರ್ಕಸ್ ಮಾಡ್ತಾ ಇದ್ದಾರೆ. ಮುಸ್ಲಿಂ ವಿರೋಧಿ ದ್ವೇಷ ಭಾಷಣಗಳು ತನಗೆ ತಿರುಗುಬಾಣವಾಗಿದೆ ಎಂದು ಅರಿತ ಮೋದಿಯವರು ನಾಲ್ಕನೇ ಹಂತದ ಮತದಾನದ ಬಳಿಕ ಮುಸ್ಲಿಮರನ್ನ ಓಲೈಸುವ ಕೆಲಸ ಶುರು ಮಾಡಿದಂತಿದೆ. ಆ ಮೂಲಕ ಮುಂದಿನ 3 ಹಂತಗಳ ಮತದಾನದಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಲು ಮುಂದಾದಂತಿದೆ. ಮೋದಿಯವರು ಈಗ ಮುಸ್ಲಿಂ ಓಲೈಕೆಯಲ್ಲಿ ತೊಡಗಿಕೊಂಡಂತಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ರಂಜಾನ್ ತಿಂಗಳಲ್ಲಿ ಗಾಜಾದ ಮೇಲೆ ಬಾಂಬ್ ಸುರಿಸದಂತೆ ನಾನು ಇಸ್ರೇಲ್ ಅನ್ನ ತಡೆದಿದ್ದೆ ಅಂದಿದ್ದಾರೆ.
गाजा में रमजान का महीना था, मैंने स्पेशल एनवॉय भेजा था इजराइल के प्रधानमंत्री, राष्ट्रपति सबसे मिलना का। मैंने कहा समझाइए इनको कि कम से कम रमजान में गाजा में बम्बार्डिंग यानी हमले न करें, और उन्होंने पालन करने का भरपूर प्रयास किया। आखिर आखिर में 2-3 दिन लड़ाई हो गई।
ಮೊನ್ನೆ ನಾನು ಹಿಂದೂ ಮುಸ್ಲಿಂ ಭೇದ ಭಾವ ಮಾಡಲ್ಲ ಅಂದ್ರು. ನನಗೂ ಮುಸ್ಲಿಂ ಗೆಳೆಯರಿದ್ದಾರೆ ಅಂದ್ರು. ಈದ್ ದಿನ ನಮ್ಮ ಮನೆಗೆ ಬಿರಿಯಾನಿ ಬರ್ತಾ ಇತ್ತು ಅಂತ ನೆನಪು ಮಾಡಿಕೊಂಡ್ರು. ನಾನು ನುಸುಳುಕೋರರು ಅಂತ ಹೇಳಿದ್ದು ಮುಸ್ಲಿಮರಿಗಲ್ಲ ಅಂತ ಹೇಳಿದ್ರು. ಹೆಚ್ಚು ಮಕ್ಕಳಿರುವವರು ಅಂತ ಹೇಳಿದ್ದು ಮುಸ್ಲಿಮರಿಗಲ್ಲ, ಬಡವರಿಗೆ ಹೇಳಿದ್ದು ಅಂತ ಉಲ್ಟಾ ಹೊಡೆದ್ರು. ಪ್ರಧಾನಿಯಾಗಿ ನಾನು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಿದ್ರೆ ಈ ಸ್ಥಾನದಲ್ಲಿರಲು ನಾನು ಅರ್ಹನಲ್ಲ ಅಂದಿದ್ರು. ಹೀಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡಿದ್ದ ಮೋದಿಯವರು ಈಗ ಗಾಜಾದ ಬಗ್ಗೆ ದೊಡ್ಡದೊಂದು Breaking News ಕೊಟ್ಟು ಮುಸ್ಲಿಮರನ್ನ ಮತ್ತಷ್ಟು ಓಲೈಸಲು ಪ್ರಯತ್ನಿಸಿದ್ದಾರೆ. ನನ್ನನ್ನ ಇಲ್ಲಿ ಮುಸ್ಲಿಂ ವಿರೋಧಿ ಅಂತ ಹೇಳ್ತಾರೆ, ಆದ್ರೆ ನಾನು ಮುಸ್ಲಿಮರ ಗಾಜಾದ ಮೇಲೆ ರಂಜಾನ್ ತಿಂಗಳಲ್ಲಿ ಬಾಂಬ್ ಸುರಿಸದಂತೆ ಇಸ್ರೇಲನ್ನ ತಡೆದಿದ್ದೆ ಅಂತ ಹೇಳಿಕೊಂಡಿದ್ದಾರೆ. ರಾಷ್ಟ್ರೀಯ ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಮಾತನಾಡ್ತಾ ತನ್ನ ಮೇಲಿರುವ ಮುಸ್ಲಿಂ ವಿರೋಧಿ ಭಾಷಣಗಳಿಗೆ ಸಂಬಂಧಿಸಿ ಸ್ಪಷ್ಟನೆ ನೀಡಿರುವ ಅವರು ಗಾಜಾ ಮತ್ತು ಇಸ್ರೇಲನ್ನ ಪ್ರಸ್ತಾಪ ಮಾಡಿದ್ದಾರೆ. ಮೋದಿಯವರು ಏನ್ ಹೇಳಿದ್ದಾರೆ ನೋಡಿ.
मैंने अभी गाजा में रमजान का महीना था, तो मेरे स्पेशल एनवॉय को मैंने इजराइल भेजा। इजराइल के प्रधानमंत्री, राष्ट्रपति सबसे मिलना का। मैंने कहा समझाइए इनको कि कम से कम रमजान में गाजा में बम्बार्डिंग यानी हमले न करें, और उन्होंने पालन करने का भरपूर प्रयास किया। आखिर आखिर में 2-3 दिन लड़ाई हो गई। मैंने स्पेशल एनवॉय भेजा था। यहाँ तो आप मुझे मुसलमानों के लिए करके घेर लेते हैं, लेकिन मोदी गाजा में रमजान के महीने में अब मैं इसकी पब्लिसिटी नहीं करता हूँ क्योंकि
ಇದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಮೋದಿಯವರು ಇಸ್ರೇಲಿಗೆ ರಾಯಭಾರಿಯನ್ನ ಕಳಿಸಿದ್ದಾರೋ ಇಲ್ವೋ ಗೊತ್ತಿಲ್ಲ. ಕಳಿಸಿದ್ರೆ ಇಷ್ಟು ಸಮಯ ಆ ವಿಷಯ ಯಾಕೆ ಗುಪ್ತವಾಗಿತ್ತೋ ಗೊತ್ತಿಲ್ಲ. ಮತ್ತೆ ಮೋದಿಯವರು ಹೇಳಿಕೊಂಡ ತರ ಅವರು ಪ್ರಚಾರ ಪಡೆದುಕೊಳ್ಳುವುದಿಲ್ಲ ಎನ್ನುವುದು ಅಪ್ಪಟ ಸುಳ್ಳು. ಮೋದಿಯವರಷ್ಟು ಪ್ರಚಾರ ಪ್ರಿಯ ಮತ್ತೊಬ್ಬನಿಲ್ಲ ಅನ್ನೋದು ಪರಮಸತ್ಯ.
ಉಕ್ರೇನ್ ರಷ್ಯಾ ಯುದ್ಧವನ್ನ ಮೋದಿ ನಿಲ್ಲಿಸಿದ್ದಾರೆ ಅಂತ BJP ಮತ್ತು ಮೋದಿ ಭಕ್ತರು ಸುಳ್ಳನ್ನ ಪ್ರಚಾರ ಮಾಡ್ತಾ ಎಷ್ಟೊಂದು ಪ್ರಚಾರ ಪಡೆದುಕೊಂಡಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ. ಹೀಗಾಗಿ ಪ್ರಚಾರ ಪಡೆಯಲ್ಲ ಎಂಬ ಮೋದಿಯವರ ಮಾತು ನಂಬಿಕೆಗೆ ಅರ್ಹವೇ ಅಲ್ಲ. ಇನ್ನು ನಮ್ಮ ಪ್ರಕಾರ ಈ ಹಿಂದೆ ಮೋದಿ ಭಕ್ತರು ಇಂತಹ ಯುದ್ಧ ತಡೆಯುವ ಹಸಿ ಹಸಿ ಸುಳ್ಳುಗಳನ್ನು ಹೇಳಿ ಪ್ರಚಾರ ಪಡಿತಾ ಇದ್ರು. ಮೋದಿ ಉಕ್ರೇನ್ ರಷ್ಯಾ ಯುದ್ಧವನ್ನ ತಡೆದ್ರು ಅಂತ ಸುಳ್ಳನ್ನೇ ಸತ್ಯ ಎಂಬಂತೆ ಪ್ರಚಾರ ಮಾಡಿದ್ರು. ಈಗ ಮೋದಿಯವರೇ ಆ ಕೆಲಸ ಮಾಡ್ತಿದ್ದಾರಂತ ಅನ್ಸುತ್ತೆ. ಮುಂಚೆ ಮೋದಿ ಭಕ್ತರು ಇಂಥ ಅತಿರಂಜಿತ ಸುಳ್ಳುಗಳನ್ನ ಹೇಳ್ತಾ ಇದ್ರೆ ಈಗ ಖುದ್ದು ಮೋದಿಯೇ ಹೇಳೋಕೆ ಶುರು ಮಾಡಿದ್ದಾರಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಅದೇನೇ ಇರಲಿ, ಇಲ್ಲಿ ಮೋದಿಯವರು ಗಾಜಾದ ಮೇಲೆ ಬಾಂಬ್ ಸುರಿಸದಂತೆ ಇಸ್ರೇಲನ್ನ ತಡೆದಿದ್ದೇನೆ ಅಂತ ಚುನಾವಣಾ ಸಮಯದಲ್ಲಿ ಹೇಳಿರೋದನ್ನ ನೋಡಿದ್ರೆ, ಅದು ಕೂಡ ಒಂದಷ್ಟು ಮುಸ್ಲಿಂ ದ್ವೇಷ ಭಾಷಣಗಳನ್ನ ಮಾಡಿದ ನಂತರ ಹೇಳಿರೋದನ್ನ ನೋಡಿದ್ರೆ ಇದರಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಿ ಮುಸ್ಲಿಮರನ್ನ ಓಲೈಸುವ ಪ್ರಯತ್ನ ಕಾಣ್ತಾ ಇದೆ. ಅಲ್ಲದೆ ಅವರು ಆ ಸಂದರ್ಶನದಲ್ಲಿ ಮತ್ತಷ್ಟು ಮುಸ್ಲಿಂ ಓಲೈಕೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾನು ಪ್ಯಾಲೆಸ್ತೀನ್ಗೂ ನಿಕಟವಾಗಿದ್ದೇನೆ, ಜೋರ್ಡನ್ ದೊರೆಯಾಗಿರುವ ಮೊಹಮ್ಮದ್ ಪೈಗಂಬರರ ವಂಶಸ್ಥ ನನಗೆ ತುಂಬಾ ಆತ್ಮೀಯರು ಅಂತ ಹೇಳಿಕೊಂಡಿದ್ದಾರೆ ನೋಡಿ.
मेरा आज भी पैलेस्टाइन के साथ उतना ही निकट नाता है जितना। तो जॉर्डन के राष्ट्रपति जी को पता चला कि मैं जॉर्डन से होकर के जाने वाला हूँ पैलेस्टाइन। अब वो मोहम्मद साहब के सीधे वारिस है। जॉर्डन के जो प्राइम मिनिस्टर हैं वो उनके सीधे वारिस है मोहम्मद साहब के, उन्हीं के संतान है। उन्होंने कहा मोदी जी आप ऐसे नहीं जा सकते, आप मेरे गेस्ट हैं, मेरे ही हेलीकॉप्टर में आप जाएंगे, मेरे घर खाना खा के जाएंगे। मैं उनके घर गया, खाना वाना खाया, बैठे हम।
ಮೊನ್ನೆ ಮೋದಿಯವರ ಬಾಯಲ್ಲಿ ಮುಸ್ಲಿಂ ಪ್ರೀತಿಯ ಮಾತುಗಳು ಬರೋಕೆ ಶುರುವಾದ ಬಳಿಕ ತುಂಬಾ ಮಂದಿ ಬೇರೆ ಬೇರೆ ರೀತಿಯಲ್ಲಿ ವರ್ಣನೆ ಮಾಡಿದ್ರು. ಮೋದಿಯವರು ಹೀಗೆ ಮುಂದುವರಿದ್ರೆ ಮುಂದಕ್ಕೆ ನಾನು ನಮಾಜ್ ಮಾಡ್ತೇನೆ, ರೋಜಾ ಹಿಡಿತೇನೆ, ಹಜ್ ಹೋಗ್ತೇನೆ ಅಂತ ಹೇಳುವ ಮಟ್ಟಕ್ಕೆ ಬರ್ಬೋದು ಅಂತ ಅವರ ವಿರೋಧಿಗಳು ವ್ಯಂಗ್ಯ ಮಾಡ್ತಾ ಇದ್ರು. ಈಗ ಮೋದಿಯವರ ಮುಸ್ಲಿಂ ಪ್ರೇಮದ ವೇಗ ನೋಡಿದ್ರೆ ಮುಂದಕ್ಕೆ ಅದೇ ರೀತಿ ಹೇಳ್ತಾರೆ ಅನ್ಸುತ್ತೆ. ಒಟ್ನಲ್ಲಿ ಧರ್ಮದ್ವೇಷ ಮಾಡಿ ಜನರನ್ನ ವಿಭಜಿಸಿ ರಾಜಕೀಯ ಲಾಭ ಪಡೆಯಬಹುದು ಅಂತ ಮಹಾಪ್ರಭುಗಳು ಲೆಕ್ಕ ಹಾಕಿದ್ರು. ಆದ್ರೆ ಅದು ಬ್ಯಾಕ್ ಫೈರ್ ಆಗಿದ್ರಿಂದ ಮಹಾಪ್ರಭುಗಳಿಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಸಂಕಷ್ಟ ಎದುರಾಗಿದೆ. ಅದಕ್ಕಾಗಿ ಗಾಜಾ, ಪ್ಯಾಲೆಸ್ತೀನ್, ಜೋರ್ಡನ್ ದೊರೆ ಅವರಿಗೆ ನೆನಪಾದಂತಿದೆ.